Hi friends, welcome back my minivlog. ನಮ್ಮ ತುಳು ಸಂಸ್ಕೃತಿಯ ಪ್ರಕಾರ ನಮ್ಮ ಮನೆಯಲ್ಲಿ ತೆನೆ ಹಬ್ಬ ಆಚರಿಸುವ ಒಂದು ಸಣ್ಣ ವಿಡಿಯೋ ಇವತ್ತಿದ್ದಾಗಿರುತ್ತದೆ. ಗಣೇಶ ಚತುರ್ದಶಿಯ ದಿವಸದಂದು ನಾವು ಬೆಳಿಗ್ಗೆ ಬೇಗ ಹೊರಟದ್ದು ಶ್ರೀ ಮಹಾಗಣಪತಿ ಟೆಂಪಲ್ ಶರವು. ದೇವಸ್ಥಾನದಿಂದ ಬಂದು ಮನೆಯಲ್ಲಿ ಮಹಾಗಣಪತಿ ದೇವರ ಪೂಜೆಯನ್ನು ಮುಗಿಸಿಕೊಂಡ್ವಿ. ಗಣೇಶನ ಪೂಜೆ ಮುಗಿಸಿದ ನಂತರ ತಂದಿಟ್ಟ ತೆನೆಯನ್ನು ಮನೆಯೊಳಗೆ ತುಂಬಿಸಿಕೊಂಡು ಆ ದಿನ ಹೊಸ ಅಕ್ಕಿ ಊಟದ ಆಚರಣೆ ಕೂಡ ಮಾಡಲಾಯಿತು. ಮನೆಗೆ ತುಂಬಿಸಿಕೊಂಡಂಥ ತೆನೆಯ ಹೊಸ ಅಕ್ಕಿಯ ಅನ್ನ ಮಾಡಿ, ಕೆಲವೊಂದು ಬಗೆಯ ತರಕಾರಿಗಳ ಪದಾರ್ಥ ಕೂಡ ಮಾಡಿ, ಮನೆಯವರೆಲ್ಲರೂ ಸೇರಿ ಜೊತೆ ಸೇರಿ ಬಾಳೆ ಎಲೆಯಲ್ಲಿ ಊಟ ಮಾಡುವಂತಹ ಒಂದು ಸಂಪ್ರದಾಯ ಕೂಡ ನಮ್ಮಲ್ಲಿ ಇದೆ. ಹಾಗೆ ಹೊಸ ಅಕ್ಕಿಯ ಅನ್ನ, ಇದು ಗುಂಡ, ಹೆಸರು ಕಾಳು, ಕಡಲೆ ಮತ್ತು ತೊಂಡೆಕಾಯಿ, ಅಲಸಂಡೆ ಪಲ್ಯ, ಇದು ಬೆಂಡೆಕಾಯಿ ಪುಡಿ ಮುಂಚಿ, ತಿಮರೆ ಚಟ್ನಿ ಅಂದರೆ ಒಂದೆಲಗ ಚಟ್ನಿ, ಹರಿವೆ ಮತ್ತು ಕೆಸುವಿನ ದಂಟಿನ ಸಾಂಬಾರು. ಪಾಯಸ. ಯಾರೆಲ್ಲ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಗಣೇಶನು ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.